ಅದು ವ್ಯವಸ್ಥೆ ಮಾಡಿ ಬರ್ತೀನಿ. ಲೇಟ್ ಆಗಿ.
ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರು ಆಗಮಿಸ್ತಾ ಇದ್ದಾರೆ.
ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ.
Sir, sir.
ಅದೇ ತರನಾಗಿ ಸಂವಿಧಾನ ಬದಲಾಯಿಸಿದ್ದು ಯಾರು ಎಂಬ ಪುಸ್ತಕವನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮ.
ಸರ್, ಕನ್ನಡ ಸರ್, ಕನ್ನಡ. ರೋಲ್.
ಆಮೇಲೆ ಸನ್ಮಾನದ ಕಾರ್ಯಕ್ರಮ ನಡೀತದೆ. ಈಗ
ಭಾರತದ ಪ್ರಜೆಗಳಾದ ನಾವು ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಮತ್ತು ಉಪಾಸನೆಗಳ ಸ್ವಾತಂತ್ರ್ಯವನ್ನು ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ ಸಮಗ್ರತೆಗಾಗಿ ಎಲ್ಲರಲ್ಲಿ ಸಂವಿಧಾನ ರಚನಾ ಸಭೆ.
ಚಿಂತಕರು, ಶೋಷಿತ ಸಮುದಾಯದ ಚಿಂತಕರು ಮತ್ತು ನಮ್ಮೆಲ್ಲರಿಗೂ ಸಾಮಾಜಿಕ ನ್ಯಾಯ ನೀಡಿದಂತಹ ಸನ್ಮಾನ್ಯ.
ಇವತ್ತು ಈ ವರ್ಷ 1949, 1950, ಈಗ 2024-25, ಇದರ ಅಮೃತ ಮಹೋತ್ಸವ 75ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇದ್ದೇವೆ. ಇದರ ನಿಮಿತ್ತ ಭಾರತದ ಸಂಸ್ಕೃತಿ, ಭಾರತದ ಪರಂಪರೆ, ಭಾರತದ ಇತಿಹಾಸವನ್ನು ಆಧಾರವಾಗಿ ಇಟ್ಟುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ರ. ಈ ದೇಶದ ಸಂವಿಧಾನದ 75ನೇ ವರ್ಷದ ಒಂದು ಸಂಭ್ರಮಾಚರಣೆಯಲ್ಲಿ ನಾವಿದ್ದಾಗ, ಇಂಥ ಸಂದರ್ಭದಲ್ಲಿ ಈ ಸಂವಿಧಾನವನ್ನು ಕೇವಲ ಚುನಾವಣೆಗೋಸ್ಕರ, ತಮ್ಮ ರಾಜಕೀಯ ಬೇಳೆಗಳಿಗೋಸ್ಕರ, ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಅದರ ಮೇಲೆ ಅಸತ್ಯಗಳನ್ನು ನುಡಿತಾ, ಅದರ ಮೇಲೆ ಅದರ ಬಗ್ಗೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಮಾತಾಡ್ತಾ ಇವತ್ತು ಇಂಥ ಶ್ರೇಷ್ಠವಾದಂತಹ ಸಂವಿಧಾನಕ್ಕೆ ಅಪಚಾರ ಗೈತಾ ಇರುವಂತಹ ಒಂದು ಪಕ್ಷ ಇದೆ.
ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಸೋನಿಯಾ ಗಾಂಧಿ ಅವ್ರ ಮುಂದೆ, ರಾಹುಲ್ ಗಾಂಧಿ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂದ್ರುವಂತ ಪರಿಸ್ಥಿತಿ ಅದ. ಆದ್ರೆ ಸರ್ವಾಧಿಕಾರಿಗಳದಾರ ಮೂರು ಜನ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸರ್ವಾಧಿಕಾರಿಗಳು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕಾಂಗ್ರೆಸ್ದಲ್ಲಿ ನಡೀತದೆ. ಬೇರೆ ಯಾವುದೇ ವ್ಯಕ್ತಿ ಹೇಳಿದ್ರೆ ಅಲ್ಲಿ ಗೌರವ ಇಲ್ಲ. ಅದಕ್ಕಾಗಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಏನು ಅವಮಾನ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ನಿಂದ ಬಾಬಾ ಸಾಹೇಬರಿಗೆ ಏನಾಗಿದೆ, ದಲಿತರಿಗೆ ಏನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ದಲಿತರ ಕಲ್ಯಾಣಕ್ಕಾಗಿ ಅವತ್ತೂ ಕೂಡ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ ಅವರು. ದಲಿತರ ಕಲ್ಯಾಣಕ್ಕಾಗಿ ಆಡಳಿತ ಮಾಡಲಿಲ್ಲ. ದಲಿತರ ವೋಟ್ ಬ್ಯಾಂಕ್ ಕಣ್ಣು ಹಾಕಿ ಅದಕ್ಕೆ ತಕ್ಕಂತೆ ಆಡಳಿತ ಮಾಡಿದ್ರು ಹೊರತು ಅವ್ರ ಉದ್ಧಾರಕ್ಕಾಗಿ ಆಡಳಿತ ಮಾಡಲಿಲ್ಲ. ಹೊರದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರು ಹೇಳ್ತಾರ, ನಾವು ಮೀಸಲಾತಿಯನ್ನ ತೆಗೆದು ಹಾಕೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ಅಂತ. ವಿಚಾರ ಮಾಡಿ, ಅದನ್ನ ದಲಿತರು ಪ್ರತಿಭಟಿಸೋದಿಲ್ಲ. ಕಾಂಗ್ರೆಸ್ನವ್ರು ಏನ್ ಹೇಳಿದ್ದು ಪ್ರತಿಭಟಿಸೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೆಲವೇ ಕೆಲವರು ಸಂಘಟನೆಗಳವರು ವಿಸಿಟಿಂಗ್ ಕಾರ್ಡ್, ಲೆಟರ್ ಪ್ಯಾಡ್ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಅಡಿಯಾಳಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ಬೇಕು. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಜೀವಿತ ಕಾಲದಲ್ಲಿ ಹೇಳಿದ್ರು, ಮುಂದೆ ವಿದ್ಯಾವಂತರೊಳಗೆ ಅರಬುದ್ಧಿ ಅವರು ಬರ್ತಕ್ಕಂಥವ್ರು ಬರ್ತಾರ, ಅವರು ಲೆಟರ್ ಪ್ಯಾಡ್ ಮತ್ತು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ನಾಳೆ ಸಮಾಜಕ್ಕೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾರ, ಎಚ್ಚರ ಇರಲಿ ಅಂತ ಹೇಳಿದ್ರು. ಇವತ್ತದು ಸತ್ಯ ಆಗಿದೆ. ಕಾಲಜ್ಞಾನಿಗಳ ತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತ ಕಾಲದಲ್ಲೇ ಇವ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ಹೋಗಿದ್ರು. ಪದೇ ಪದೇ ಆಗ್ಬೇಕು. ಬಾಬು ಜಗಜೀವನ್ ರಾಮ್ರವ್ರಿಗೂ ಅವ್ರೇನು ಮರ್ಯಾದೆ ಕೊಟ್ಟಿಲ್ಲ. ಬಾಬು ಜಗಜೀವನ್ ರಾಮ್ರವ್ರಿಗೆ ಅವಮಾನ ಮಾಡಿದ್ರು. ಅವಮಾನ ಮಾಡಿದ್ದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಅಮಾನತಿನಲ್ಲಿಟ್ಟದ್ದನ್ನ ಪ್ರತಿಭಟಿಸಿ ಬಾಬು ಜಗಜೀವನ್ ರಾಮ್ರವರು ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತಕ್ಕಂಥ CFD ಅಂತಕ್ಕಂಥ ಪಾರ್ಟಿಯನ್ನ ಕಟ್ಟಿ ಕಾಂಗ್ರೆಸ್ ಅನ್ನ ಹೀನಾಯವಾಗಿ ಸೋಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಭಿಕ್ಷುಕರಾಗಿ ಕೈ ಒಡ್ಬೇಕನ್ನೋದನ್ನ ಹೇಳ್ತಾರೆ ಹೊರತು ಅವ್ರು ನಿಮ್ಮನ್ನು ಮ್ಯಾಲೆತ್ತಿ ಗೌರವದಿಂದ ಸಮಾಜದಲ್ಲಿ ಬದುಕುವ ಹಾಗೆ ಮಾಡಲಿಲ್ಲ. ಆದರೆ ಬೊಮ್ಮಾಯಿ ಅವ್ರು ಮಾಡಿದ್ರು. ಅಷ್ಟೇ ಅಲ್ಲ, 30 ವರ್ಷಗಳಿಂದ ನಿಮಗೆ ನೆನಪು ಮಾಡಿಕೊಡ್ತೀನಿ, ಸ್ವಾತಂತ್ರ್ಯ ಬಂದಾಗ ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂದಾಗ 1950ರಲ್ಲಿ 6 ಜಾತಿಗಳ SCಯಲ್ಲಿ, 6 ಜಾತಿಗಳು STಯಲ್ಲಿದ್ದು. ಇವತ್ತು SCಯಲ್ಲಿ 101 ಜಾತಿಗಳಾಗಿದ್ದಾವೆ, STಯಲ್ಲಿ 56 ಜಾತಿಗಳಾಗಿದ್ದಾವೆ. ಎಲ್ಲರಿಗೂ ಮೀಸಲಾತಿ ಸೌಲಭ್ಯ ಸಿಗುವುದಿಲ್ಲ ಅಂತೇಳಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಅನೇಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದ್ವಿ, ಕನ್ವಿನ್ಸ್ ಮಾಡಿದ್ವಿ, ಎಲ್ಲ ಸಮಾಜದವ್ರು ಮೀಟಿಂಗ್ ಕರೆದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯ.
ಮಹಾತ್ಮ ಗಾಂಧೀಜಿಯವರು ಅವರವರ ಚರ್ಚೆಯಾಗಿ ರಿಸರ್ವೇಷನ್ಸ್ ಥ್ರೂ ಕಾನ್ಸ್ಟಿಟ್ಯೂಯೆನ್ಸಿ ಅನ್ನುವಂಥದ್ದನ್ನು ಮಾರ್ಪಾಡು ಮಾಡಿ ಅವತ್ತು ಪುನಾ ಪ್ಯಾಕ್ಟಲ್ಲಿ ಮಾಡದೇ ಇದ್ದಿದ್ರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ಇಲ್ಲದಿದ್ದರೆ ಇವತ್ತು ದೇಶದಲ್ಲಿ ಅರಾಜಕತೆ ಆಗ್ತಿತ್ತು, ಅಸಮಾನತೆಯ ಉತ್ತಂಗಕ್ಕೆ ಹೋಗ್ತಿತ್ತು. ಯಾವ ಅನ್ಯಾಯ, ಅನೀತಿ, ಅಸ್ಪೃಶ್ಯತೆ, ಅಮಾನವೀಯ ನಡವಳಿಕೆಗಳು ಸಮಾಜದಲ್ಲೇನಿದ್ವು ಅವು ಇಂದಿಗೂ ಕೂಡ ಪ್ರಸ್ತುತ ಇರ್ತಾ ಇತ್ತು. ಇದು ದೂರಗಾಮಿಯ ಸಮಾಜದ ಮೇಲೆ ಆಗಿರುವಂತಹ ಪರಿಣಾಮ. ಅದನ್ನು ಅಂಬೇಡ್ಕರ್ ಅವರು ತಡೆದ್ರು. ಅಂಬೇಡ್ಕರ್ ತಡಿತಾರೆ ಅಂತ ಹೇಳಿ ಅವ್ರನ್ನ ಸಂವಿಧಾನ ರಚನೆ ಸಮಿತಿಯಲ್ಲಿ ಬರಬಾರ್ದು ಅಂತ ಹೇಳಿ ಪ್ರಯತ್ನಗಳನ್ನು ಮಾಡಿದರು. ಮುಂಬೈಯಲ್ಲಿ ಮಾಡಿದ್ರು, ಅದನ್ನ ಪಾಕಿಸ್ತಾನ ಕಳಿಸಿದ್ರು, ಪೂನಾದಲ್ಲಿ ಆಯ್ಕೆ ಆಗದಂಗೆ ನೋಡ್ಕೊಂಡ್ರು. ಇದೆಲ್ಲ ಯಾಕಂತಂದ್ರೆ ಅದ್ರ ಹಿಂದಿರುವಂತ ಇದು ಹೊನ್ನಾವ. ಅಂಬೇಡ್ಕರ್ ಅವರು ಇದ್ಯಾವುದಕ್ಕೂ ವಿಚಲಿತರಾಗಲಿಲ್ಲ. ಸಂವಿಧಾನ ರಚನೆಯ ಕರಡು ಸಮಿತಿಯಲ್ಲಿ ಅವರ ಸ್ಥಾನ ಸಿಕ್ಕಾಗ ಯಾವುದನ್ನ ಪ್ರತಿಪಾದಿಸಿದ್ರು ಅದನ್ನ ಸಂವಿಧಾನದಲ್ಲಿ ಅಳವಡಿಸಿದ್ರು. ಇವತ್ತು ಅವರು ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಅಡ್ಡಾಡ್ತಾರೆ. ನಾವು ಸಂವಿಧಾನ ಪರವಾಗಿದ್ದೇವೆ ಅಂತ ತೋರಿಸೋ ಕಾಲ ಬಂದಿದೆ ಕಾಂಗ್ರೆಸ್ನವ್ರಿಗೆ. ಇಷ್ಟು ವರ್ಷ ಯಾಕೆ ಮಾಡಲಿಲ್ಲ? ಇಷ್ಟು ವರ್ಷ ಯಾಕೆ ಹಿಡಿಲಿಲ್ಲ? 2024 ಲೋಕಸಭೆಗಿಂತ ಮುಂಚೆ ಯಾಕೆ ಹಿಡಿದ್ರು? ಇಷ್ಟು ವರ್ಷ, ಇಷ್ಟು ಚುನಾವಣೆಗಳು, 75 ವರ್ಷ ಸ್ವತಂತ್ರ ಭಾರತದಲ್ಲಿ ಯಾಕೆ ಹಿಡಿಲಿಲ್ಲ? ಈಗ ಯಾಕೆ ಹಿಡಿದಿದ್ದಾರೆ? ಯಾಕಂದ್ರೆ ಈ SC ST ಸಮುದಾಯ ಜಾಗೃತ ಆಗಿದೆ, ನಮ್ಮ ವೋಟ್ ಬ್ಯಾಂಕ್ ಆಗಿ ಉಳಿದಿಲ್ಲ, ಉಳಿಯೋದಿಲ್ಲ. ಅಂಬೇಡ್ಕರ್ ಅವರೇ ಒಂದೇ ಮಾರ್ಗ, ಒಂದೇ ಹೆಸರು ನಮ್ಮನ್ನು ಉಳಿಸೋ ಸಲುವಾಗಿ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಸಂವಿಧಾನವನ್ನು ಹಿಡ್ಕೊಂಡು ಓಡಾಡ್ತಾರೆ. ಸಂವಿಧಾನದ ಬಗ್ಗೆ ಅವ್ರಿಗೆ ಏನು ಒಂದು ವಿಶ್ವಾಸವೂ ಇಲ್ಲ, ಅದರಲ್ಲಿ ನಂಬಿಕೆನೂ ಕೂಡ ಇಲ್ಲ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಂವಿಧಾನ ಅವರ ವಿಚಾರದಲ್ಲಿ, ಅವರ ಆಚಾರದಲ್ಲಿ, ಅವರ ರಕ್ತಗತವಾಗಿ ಸಂವಿಧಾನ ಇದೆ. ಅದಕ್ಕಾಗಿ ಅವ್ರು ಹೇಳಿದ್ರು, ಸಂವಿಧಾನ ನನ್ನ ಧರ್ಮ ಗ್ರಂಥ ಅಂತ. ಸಂವಿಧಾನವನ್ನು ಹಿಡಿದೇನು ಓಡಾಡ್ತಾರೆ, ಅದು ಪಶ್ಚಾತ್ತಾಪ, ಪ್ರಾಯಶ್ಚಿತ. ಅವ್ರ ಹಿಂದೆ ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ ಮಾಡಿರುವಂತಹ ಅಪಚಾರಕ್ಕೆ ಪ್ರಾಯಶ್ಚಿತ ಇವತ್ತು ಅರ್ಥ ಮಾಡ್ಕೊಳ್ಳಿ. ಸಂವಿಧಾನ ಎಲ್ಲ ಹೊಡೆತಗಳಿಂದ ಉಳಿದಿದ್ದರೆ, ಕಾಂಗ್ರೆಸ್ಸಿನ ಅಪಚಾರದಿಂದ ಉಳಿದಿದ್ದರೆ, ಅದು ನಮ್ಮ ಭಾರತದ ಜನತೆಯ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ, ಅಂಬೇಡ್ಕರಲ್ಲಿ ನಂಬಿಕೆ ಇರೋದ್ರಿಂದ ಉಳಿದಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಾನು ಹೇಳ್ತೀನಿ, ಇವತ್ತು ಯಾರಿಗಾದರೂ ದೊಡ್ಡ ಮೋಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿದರೆ SC ST ಮತ್ತು ಅಲ್ಪಸಂಖ್ಯಾತ ಜನಕ್ಕೆ ಮಾಡಿದೆ. 5 ವರ್ಷ ಅವ್ರನ್ನ ಬಾವಿಯಲ್ಲಿ ಇಡ್ತಾರೆ. ಚುನಾವಣೆ ಬಂದಾಗ ಒಂದು ಹಗ್ಗ ಕೊಡ್ತಾರೆ, ಆಸೆ ಆಮೇಷದ್ದು, ಮೇಲೆತ್ತಾರೆ, ಓಟ್ ಹಾಕಿಸ್ತಾರೆ, ಮತ್ತೆ ಬಾವಿಯಲ್ಲಿ ಇಡ್ತಾರೆ. ಇದೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅದು ಬಿಟ್ಟರೆ ಏನು ಮಾಡಿಲ್ಲ ಅವರು. ಶಾಂತಿಯಿಂದ ಕೂಡ ನೋಡ್ಬೋದಾಗಿತ್ತು. ಆದರೆ ಕಾಂಗ್ರೆಸ್ ಇದ್ದಾಗ ಶರೀಯತ್ ಲಾವ್ಗೆ ಅವಕಾಶವನ್ನ ಮಾಡಿಕೊಟ್ರು. ಸಂವಿಧಾನವನ್ನ ಮರೆಮಾಚಿ, ಸಂವಿಧಾನವನ್ನ ಬದಿಗೊತ್ತಿ ಶರೀಯತ್ ಲಾವ್ಗೆ ಅವಕಾಶವನ್ನು ಮಾಡಿಕೊಟ್ರು. ಇದು ಅರ್ಥ ಮಾಡ್ಕೊಳ್ಳಿ. ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರು. ಅದಕ್ಕೆ ಮುಖ್ಯ ಕಾರಣ ಅಂಬೇಡ್ಕರ್ ಅವರು ಹೇಳಿದ್ರು, ಹೆಂಗೆ ಮುಸಲ್ಮಾನರಿಗೆ ಪರ್ಸನಲ್ ಲಾ ಇದೆ, ಹಂಗೆ ಹಿಂದೂ ಕೋಡ್ ಲಾ ತರಬೇಕು ಅಂತ, ಹಿಂದೂ ಕೋಡ್ ಆಕ್ಟ್ ತರಬೇಕು ಅಂತ. ಯಾಕೆ ಅಂತ ಕೇಳಿದ್ರು. ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಕಳ ರಕ್ಷಣೆ ಆಗಬೇಕು, ಹಿಂದೂ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಕೊಡಬೇಕು, ಹಿಂದೂ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಮೇಲೆತ್ತುವಂತ ಕೆಲಸ ಆಗ್ಬೇಕಾದ್ರೆ ಅಲ್ಲಿಯ ಮಾನವೀಯತೆಯ ಸಮಾನತೆ ಅಂತರ ಸಲುವಾಗಿ ಹಿಂದೂ ಕೋಡ್ ಆಕ್ಟ್ ತರಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಒಪ್ಪಲಿಲ್ಲ ಅದಕ್ಕೆ. ಅದಕ್ಕಾಗಿಯೇ ಮೂಲಭೂತವಾಗಿ ಅವರು ರಾಜೀನಾಮೆ ಕೊಡೋಕೆ ಕಾರಣ. ಎರಡನೇದು ಬ್ಯಾಕ್ವರ್ಡ್ ಕ್ಲಾಸ್, SC STಗೆ ಹೆಂಗಿದೆ, ಬ್ಯಾಕ್ವರ್ಡ್ ಕ್ಲಾಸಲ್ಲೂ ಬಹಳ ಹಿಂದುಳಿದವರು ಇದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ಗೂ ಕೂಡ ನಾವು ರಿಸರ್ವೇಶನ್ ಕೊಡಬೇಕು, ಅದಕ್ಕೊಂದು ಸ್ಥಾನಮಾನ ಕೊಡಬೇಕು ಅಂತಂದಾಗ ಒಪ್ಪಲಿಲ್ಲ. ಬ್ಯಾಕ್ವರ್ಡ್ ಕ್ಲಾಸಿನ ವಿರೋಧಿ ಕಾಂಗ್ರೆಸ್ನವರು ಮೂಲಭೂತವಾಗಿ. ಒಂದರಲ್ಲಿ ಹೇಳಿದ್ರು, ನಾನು ಜಾತಿವಾದಿ ಅಲ್ಲ, ಜಾತಿವಾದಿಗಳ ವಿರೋಧ, ಜಾತಿವಾದಿಗಳ ವಿರೋಧ ನಾನು ಅಂತ. ಇನ್ನೊಂದು ಹೇಳ್ತಾರೆ ನಮ್ಮ ಸಮುದಾಯ ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಇನ್ನೊಂದು ಹೇಳ್ತಾರೆ ಜಾತಿ ಆಧಾರಿತವಾದಂತ ರಿಸರ್ವೇಶನ್ ಬರಬೇಕು. ಏನ್ ಬೇಕಾದ್ ಹೇಳಿದ್ರು ನಡೀತಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸೋಷಿಯಲಿಸಂ ಮರ್ತು ಹೋಗ್ಬಿಟ್ಟಾರ ಅವರು. ಸಮಾಜವಾದಿ ಅದು ನನ್ನ ಪ್ರಕಾರ ಪ್ರಾರಂಭದಲ್ಲಿ ಏನು ಸಮಾಜವಾದದ ಬಗ್ಗೆ ಸಿದ್ದರಾಮಯ್ಯ ಮಾತಾಡ್ತಿದ್ರು, ಅದನ್ನ ಅವರ ದೇವರ ಜಗಲಿ ಮೇಲೆ ಕಟ್ಟಿ ಇಟ್ಬಿಟ್ಟಾರ. ತಾವು ಹೊರಗೆ ರಾಜಕಾರಣ ಮಾಡ್ತಾ ಇದ್ದಾರೆ. ಮೊದಲನೆಯ ಪ್ರಜಾಪ್ರಭುತ್ವ, ಮದರ್ ಆಫ್ ಡೆಮಾಕ್ರಸಿ, ಅದು ಬಸವಣ್ಣವರ ಅನುಭವ ಮಂಟಪ ಅಂತ. ಪಾಶ್ಚಿಮಾತ್ಯ ದೇಶದಲ್ಲೆಲ್ಲ ಮ್ಯಾಗ್ನಾ ಕಾರ್ಟಾ ಅಂತ ಇದೆ. ಫಸ್ಟ್ ರಿಟರ್ನ್ ಡೆಮಾಕ್ರಸಿಯ ರೂಲ್ಸ್ ಅನ್ನ ಬರೆದಿರೋದು ಮ್ಯಾಗ್ನಾ ಕಾರ್ಟಾ. ಮ್ಯಾಗ್ನಾ ಕಾರ್ಟಾಕ್ಕಿಂತ 500 ವರ್ಷ ಮುಂಚೆ ಕರ್ನಾಟಕದ ಈ ನಾಡಿನಲ್ಲಿ ಅನುಭವ ಮಂಟಪ ನಿಜವಾದ ಫಸ್ಟ್ ಪಾರ್ಲಿಮೆಂಟು, ಫಸ್ಟ್ ಪ್ರಜಾಪ್ರಭುತ್ವ ಅಂತ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಈ ಸಂವಿಧಾನದಲ್ಲಿಯೂ ಕೂಡ ಬಸವಣ್ಣನ ವಿಚಾರವೇ ಇದ್ದಾವೆ. ಸಮಾನತೆ, ಅಸ್ಪೃಶ್ಯತೆಯಿಂದ ದೂರ ಇರುವಂಥದ್ದು, ಸಮಾನತೆ, ಕಲ್ಯಾಣ ಕ್ರಾಂತಿ ಆಗಿದ್ದೇ ಅದರ ಸಲುವಾಗಿ. ಲಿಂಗಭೇದ, ಮೂಢನಂಬಿಕೆಗಳಿಂದ ದೂರ ಇರುವಂತಹದ್ದು, ಕಾಯಕವೇ ಕೈಲಾಸ, ದೈವೇ ಧರ್ಮದ ಮೂಲ, ಸಕಲ ಜೀವಾತ್ಮದಲ್ಲಿ ಲೇಸವನ್ನು ಬಯಸುವಂತಹದ್ದು, ಈ ಎಲ್ಲ ಮೂಲ ತತ್ವ ಸಂವಿಧಾನದಲ್ಲಿದೆ. ಅದೇ ಬಸವಣ್ಣವರ ವಿಚಾರಧಾರೆ. ಬಹಳ ಸಾಮ್ಯ ಇದೆ. ನಾನು ಇಟ್ಟು ಕಾನೂನನ್ನು ಮಾಡಿ ಇವತ್ತು ಮಾಡಿದ್ದೇವೆ. ಇದನ್ನು ಮಾಡುವಂತಹ ಸೌಭಾಗ್ಯ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ. ಆ ವರ್ಗದ ಜನರಿಗೆ ನ್ಯಾಯ ಕೊಡುವ ಸಂವಿಧಾನದ ಮೊದಲನೇ ಆಶೆನೇ ಎಲ್ಲರಿಗೂ ನ್ಯಾಯವನ್ನು ಕೊಡುವುದು. ಆ ನ್ಯಾಯವನ್ನು ಕೊಡುವಂತ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಅದನ್ನು ಮಾಡುವಾಗ ಬಹಳ ಜನ ಹೇಳಿದ್ರು, ಅದು ಮಾಡಬೇಡ್ರಿ, ಜೇನುಗೂಡಿಗೆ ಕೈ ಹಾಕ್ಬೇಡ್ರಿ, ಜೇನು ಕಡಿತಾವು ಅಂತ. ನಾನು ಹೇಳಿದೆ, ನನಗೆ ಜೇನು ಕಡಿದ್ರೂ ಪರವಾಗಿಲ್ಲ, ಆ ಜೇನುಗೂಡಿಗೆ ಕೈ ಹಾಕಿ ಜೇನುತುಪ್ಪವನ್ನ ಆ ಅತ್ಯಂತ ತುಳ್ತಕ್ಕವಾಗಿರುವಂಥ ಆ ಜನಾಂಗಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿ ಆ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಇಂಟರ್ನಲ್ ರಿಸರ್ವೇಷನ್ ವಿಚಾರದಲ್ಲೂ ಕೂಡ ಅದೇ ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ವಿ. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ. ನಾವು ಮಾಡಿರುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇಂಥ ವಿಚಾರ ಈ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಸಂವಿಧಾನದ ಬದ್ಧತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ಪ್ರೇರಣೆ ಅಂತ ಈ ಸಂದರ್ಭದಲ್ಲಿ.